ಇಂದಿನ ಅಧ್ಯಯನದಲ್ಲಿ ಭಾರತದ ಮೇಲೆ 17 ಬಾರಿ ದಂಡಯಾತ್ರೆಯನ್ನು ಮಾಡಿದ ಮಹಮದ್ ಘಜ್ನಿ ಬಗ್ಗೆ ನೋಡೋಣ. ಮಹಮದ್ ಘಜ್ನಿಯು ಸಬಕ್ತಗೀನನ ಮಗನಾಗಿ ಕ್ರಿಸ್ತ ಶಕ 971 ನವೆಂಬರ್ 1 ರಂದು ಜನಿಸಿದನು. ಇವನ ತಾಯಿ ಜಬುಲಿಸ್ತಾನದ ಸರದಾರನ ಮಗಳಾಗಿರುವುದರಿಂದ ಕೆಲವು ಕಾಲ ಮಹಮ್ಮದನು ಅಲ್ಲಿಯೇ ನೆಲೆಸಿದ್ದರಿಂದಾಗಿ ಮಹಮ್ಮದ್ ಜಬುಲಿ ಎಂಬ ಹೆಸರು ಅವನಿಗಿತ್ತು. ಸಬಕ್ತಗೀನನು ಇವನಿಗೆ ಅತ್ಯಗತ್ಯವಾದ ಶಿಕ್ಷಣ, ಯುದ್ಧಕಲೆ, ಆಡಳಿತ ಮುಂತಾದವುಗಳ ಬಗ್ಗೆ ಚಿಕ್ಕಂದಿನಿಂದಲೇ ತರಬೇತಿ ನೀಡಿದನು. ಮಹಮ್ಮದನು ತನ್ನ ತಂದೆಯ ಕಾಲದಲ್ಲಿ ಹಲವಾರು ಯುದ್ಧಗಳಲ್ಲಿ ಭಾಗವಹಿಸಿ ಯುದ್ಧದ ಬಗ್ಗೆ ಸಾಕಷ್ಟು ತಿಳಿದುಕೊಂಡಿದ್ದನು. ಲಮ್ಗಾನ್ ಯುದ್ಧದಲ್ಲಿ ಜಯಪಾಲನ ವಿರುದ್ಧ ಮಹಮ್ಮದನು ಪ್ರಮುಖ ಪಾತ್ರವನ್ನು ವಹಿಸಿದನು. ಲಮ್ಗಾನ್ ಯುದ್ಧದಲ್ಲಿ ಬಹುದಿನಗಳ ಹೋರಾಟದ ನಂತರ ಜಯಪಾಲನು ಸಬಕ್ತಗೀನನನ್ನು ಶಾಂತಿ ಸಂಧಾನಕ್ಕೆ ಆಹ್ವಾನಿಸಿದನು. ಸಬಕ್ತಗೀನನು ಶಾಂತಿ ಸಂಧಾನಕ್ಕೆ ಮುಂದಾದಾಗ ಮಹಮ್ಮದನು ತನ್ನ ತಂದೆಗೆ, ಶಾಂತಿಗಾಗಿ ನೀನು ಮೇಲೆ ಬಿದ್ದು ಹೋಗದೆ ಅದಕ್ಕೆ ಒತ್ತಾಯಿಸು, ಏಕೆಂದರೆ ಪರಿಸ್ಥಿತಿ ಮತ್ತು ದೇವರು ನಮ್ಮ ಪರವಾಗಿದೆ ಎಂದು ಸಲಹೆ ನೀಡಿದನು. ಸಬಕ್ತಗೀನನು ತನ್ನ ಮಗನಾದ ಮಹಮ್ಮದನಿಗೆ ಪೂರ್ಣ ಖೊರಾಸಾನ್ ಪ್ರಾಂತ್ಯದ ಮೇಲ್ವಿಚಾರಣೆಯನ್ನು ವಹಿಸಿದನು. ಸಬಕ್ತಗೀನನು ತನ್ನ ಮರಣದ ನಂತರ ಮಹಮ್ಮದನೇ ಉತ್ತರಾಧಿಕಾರಿ ಆಗಬೇಕೆಂದು ಬಯಸಿದನು. ಅದರಂತೆ ಮಹಮ್ಮದನು ಪ್ರಮುಖ ಸರದಾರರ ಸಹಾಯದಿಂದ ತನ್ನ ಪ್ರತಿಸ್ಪರ್ಧಿ ಹಾಗೂ ಸಹೋದರನಾದ ಇಸ್ಮಾಯಿಲ್ನನ್ನು ಸೋಲಿಸಿ ಕಾರಾಗೃಹಕ್ಕೆ ತಳ್ಳಿ ಕ್ರಿಸ್ತಶಕ 997ರಲ್ಲಿ ಸಿಂಹಾಸನವನ್ನೇರಿದನು. ನಂತರ ಅವನ 17 ದಂಡಯಾತ್ರೆಯನ್ನು ನೋಡೋಣ.